ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ? ಕಬ್ಬಿನ ಬೆಲೆ, ಕಬ್ಬಿನ ಬೆಲೆ ಏನೇ ಬರಲಿ, ಜೈ ಜವಾನ್! ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ? ಏನೇ ಬರಲಿ, ಜೈ ಜವಾನ್, ಜೈ ಜವಾನ್. ಹೊತ್ತು ಮಣಗುಡದ ಏನಾದ್ರೂ ಸರ್ಕಾರ ಕಣ್ಣು ತೆರೆದ ಈ ರೈತರ ರೋಡ್ ಮೇಲೆ ಎಬಿಸ್ರ ಒಂದು ಅಭಿನಂದನೆ, ಒಳ್ಳೇದಾಕತಿ, ಸರ್ಕಾರಕ್ಕೆ ಒಳ್ಳೆ ಹೆಸರು ಎಳಿತೈತಿ. ಇಲ್ಲ ಅಂದ್ರ ನಾಳಿಂದ ಏನೋ ರೈತರ ಹೆಚ್ಚ ಕಡಿಮೆ ಆಗಿ ಇಡೀ ಕಾನೂನು ಕೈಯಾಗ ತಗೊಂಡ್ರೆ ಅದಕ್ಕೆ ಸರ್ಕಾರ, ಜಿಲ್ಲಾಡಳಿತ, ತಾಲೂಕಾ ಆಡಳಿತನ ಹೊಣೆ ಆಗ್ತೈತೆ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳ ಹೇಳಕ್ ಇಷ್ಟಪಡ್ತೀವಿ. ಇವತ್ತ ನಮ್ಮ ಧರಣಿ ಅಥಣಿ ತಾಲೂಕಿನ ಬಂದ್ ಕರೆ ಕೊಟ್ಟ ಎರಡನೇ ದಿವಸ ಅಹೋರಾತ್ರಿ ಅಥಣಿ ತಾಲೂಕಿನ ಎಲ್ಲ ರೈತರು, ಅಥಣಿ ವ್ಯಾಪಾರಸ್ಥರು ಎಲ್ಲ ರಸ್ತೆ ಒಳಗ ಕೂತ ರಾತ್ರಿ ಹಗಲು ಎರಡನೇ ದಿವಸ ರಾತ್ರಿ ಇವತ್ತ ಆಗ ಆ ಧರಣಿ ಮಾಡ್ತಾ ಇದ್ದೀವಿ ಕಬ್ಬಿನ ಬಿಲ್ಲಿನಗೋಸ್ಕರ. ಗುರ್ಲಾಪುರ ಕ್ರಾಸ್ದೊಳಗ ಅಥವಾ ಇನ್ನಿತರ ಎಲ್ಲ ಕಡೆ ಒಂದು ಎರಡು ಮೂರು ಜಿಲ್ಲೆ ಒಳಗ ಉಗ್ರವಾದ ಹೋರಾಟ, ದೊಡ್ಡ ಹೋರಾಟ ನಡೆದೈತಿ. ಜಿಲ್ಲಾಡಳಿತ ಮತ್ತು ಸರ್ಕಾರದವರ ಎಚ್ಚೆತ್ತುಕೊಂಡ ತಕ್ಷಣ ಇವತ್ತ ಏನೋ ಐದು ಗಂಟೆ ಒಳಗಾಗಿ ನಮ್ಮ ರೈತರನ್ನ ಈ ರೋಡ್ ಮೇಲಿಂದ ಎಬ್ಬಿಸ್ಬೇಕು. ಎಬ್ಬಿಸದೇ ಇದ್ರ ಇನ್ನೂ ಮುಂದಿನ ಉಗ್ರ ಹೋರಾಟ ಸ್ವಲ್ಪ ಬಡಿತೈತಿ. ಇಡೀ ರಾಜ್ಯಾದ್ಯಂತ ಇಂಥ ಪರಿಸ್ಥಿತಿ ಬರ್ತೈತಿ. ಎಲ್ಲ ಕರ್ನಾಟಕ ರಾಜ್ಯ ಬಂದ್ ಕರೆ ಕರೆಯುವಂತ ಪರಿಸ್ಥಿತಿ ಬರ್ತೈತಿ ಅಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕ ಮತ್ತು ಜಿಲ್ಲಾಡಳಿತಕ್ಕ ನಾವು ಹೇಳಕ್ ಇಷ್ಟಪಡ್ತೀವಿ.